Ramalingappa T. Begur ಅವರು ಬೆಂಗಳೂರಿನ ಬೆಂಗಳೂರಿನವರಾದ ಶ್ರೀಯುತರು ಹಲವಾರು ಕವನಗಳನ್ನು ಬರೆದಿದ್ದು ಅದು ಹಲವಾರು ಪತ್ರಿಕೆಗಳಲ್ಲಿ ಮತ್ತು ನಿಯತಕಾಲಿಕಗಳಲ್ಲಿ ಪ್ರಕಟವಾಗಿವೆ. ಈಗ ಕವನವನ್ನ ನಿಮ್ಮ ಮುಂದೆ ಓದಲಿದ್ದಾರೆ Doctor Ramalingappa T. Begur.
ಎಲ್ರಿಗೂ ನಮಸ್ಕಾರ. ನಾನು ಸರ್ಕಾರಿ ನೌಕರಿಗೆ ಸೇರುವವರೆಗೆ ನನ್ನನ್ನು ಸಾಕಿ ಬೆಳೆಸಿದವಳು ನನ್ನ ದೊಡ್ಡಿ. ದೊಡ್ಡಮ್ಮನನ್ನು ನಾವು ದೊಡ್ಡಿ ಅಂತ ಕರಿತಾ ಇದ್ವಿ. ಆ ದೊಡ್ಡಮ್ಮನ ಬಗ್ಗೆ ಬರೆದಿರುವ ಒಂದು ಪದ್ಯ.
ಹಲೋ, ಹೇಳಪ್ಪಿ.
ಪದ್ಯದ ಹೆಸರು ದೊಡ್ಡಿ.
ನಾ ಇದ್ರಾಗಿದೆ ಈಗ ಎಷ್ಟು ಹೋದ?
ಅಪ್ಪನ ಹಡಬಿಟ್ಟಿಗಳಿಗೂ ತೊಳಸಿಕ್ಕುವ ದೊಡ್ಡಿ, ನಿನ್ನ ಇನ್ನೊಂದು ಹೆಸರೇ ಅನ್ನ.
ಆ ಕಂಪಲ್ಸರಿ ಆಗ್ಯದ, ಉಳ್ದವ್ರು ನಡ್ದದ. ಇಲ್ಲ, ಅಲ್ಲೇ ಇದೆ ಮತ್ತಿನ್ನ ಸ್ಟೇಜ್ಗೆ ಹೋಗ್ಯಾರ.
ಹುಟ್ಟಿಸಿ ಹೆತ್ತರೆ ಸಾಕೆ, ಲಾಲಿ ಹಾಡದಿರೆ ಹಾಲು ನೀಡದಿರೆ ಅವು ಯಾವ ತಾಯಿ ತಂದೆ?
ಹ್ಞೂ, ಮೂವತ್ತು ಎಂಟು ಮೂವತ್ತೈದು ಒಂದು ಐದು ಮುಂದೆ ಅದಾವ.
ಹುಟ್ಟಿಸಿ ಹೆತ್ತರೆ ಸಾಕೆ, ಲಾಲಿ ಹಾಡದಿರೆ ಹಾಲು ನೀಡದಿರೆ ಅವು ಯಾವ ತಾಯಿ ತಂದೆ?
ಮೂವತ್ತು ಪರ್ಸೆಂಟ್ ಆಗ್ಯದ.
ಅಪ್ಪ ಕಟ್ಟು ಮಾಡಿದಾಗೆಲ್ಲ ಅಮ್ಮನಿಗೆ ರೇಗಿ ಹಿಟ್ಟಿನ ಮಟಕೆ ಹಿಟ್ಟಿನ ಮಡಕೆ ಕೂಟಕ್ಕೆ ತಗಲಿ ಹಾಕಿದಾಗೆಲ್ಲ ಸುಟ್ಟ ರೊಟ್ಟಿಯ ಸುತ್ತಿ ಸೊಂಟದ ಬಾಳೆಕಾಯಲ್ಲಿ ಮುದುರಿಟ್ಟು ದನದ ಕೊಟ್ಟಿಗೆಯಲ್ಲಿ ಹಿತ್ತಲ ಎದೆಸಂದಿಲಿ ಕದ್ದು ತಿನ್ನಿಸಿದ್ದು ಎಷ್ಟೊಂದು ದಿನ.
ಆ ಅದಾವಲ್ಲ. ಹಾಂ, ಇನ್ನ ಇಲ್ಲ. ಮತ್ತೆ ಬಂದು ಇಲ್ಲೇ ಕೂತೇವೆ, ಹಂಗೆ ಆಟ ಮಾಡ್ಕೊಂಡ್ ಬಂದು ಇಲ್ಲಿ ಕುಂತೇವ.
ಕೆನ್ನೆ ಕಣ್ಣೀರ ಒರೆಸಿದ ನಿನ್ನ ಬೆರಳುಗಳು ನನ್ನ ಕಣ್ಣೆದುರು ನಿಲ್ಲುತ್ತವೆ ಸದಾ.
ಏನ್ ಮಾಡ್ಯಾರ ಗೊತ್ತಿಲ್ಲ.
ನನ್ನ ನರನಾಡಿ ತುಂಬೆಲ್ಲ ನೀನೇ ಅಪ್ಪ ಅಮ್ಮ.
ಅವ್ರದ್ದು ಏನೋ ಇಲ್ಲಿ ತನ ಏನೋ ಅವ್ರು ಹೇಳಿಲ್ಲ, ನಾವೇನ್ ಮಾಡಿದ್ವಿ.
ನನ್ನ ನರನಾಡಿ ತುಂಬೆಲ್ಲ ನೀನೇ ಅಪ್ಪ ಅಮ್ಮ.
ಹ್ಞೂ, ಊಟ ಮಾಡಿ
ದೊಡ್ಡಿ, ಅಂದು ನನ್ನ ಮೊದಲ ಸಂಬಳ ಬಂದಾಗ ತಂದ ನಾಲ್ಕು ಸೇಬನ್ನ ಹಲ್ಲಿಲ್ಲದ ಮುದುಕನಿಗೆ ಆಗಲಿ ಅಂತ ಪಾಲೆತ್ತಿ ಬಾನದ ಸಾಲಿನ ತಳಮಡಕೆ ರಾಗಿಯಲ್ಲಿ ಒತ್ತಾಕಿದವಳು ನೀನು.
ಇಡ್ಲಾ?
ಯಾರು ಯಾರಲ್ಲೂ ಯಾರು ಯಾರಲ್ಲೂ ಬೆಕ್ಕು ನಾಯಿ ದನ ಮಕ್ಕಳು ಯಾರಲ್ಲೂ ಒಮ್ಮೆಯೂ ಭೇದ ಮಾಡಿದ್ದಿಲ್ಲ ನೀನು. ದೊಡ್ಡಿ, ಬೆಕ್ಕು ನಾಯಿ ದನವೆಲ್ಲ ಈದು ಪಾಲಾಗಿ ಅವರಿವರ ಮನೆಗೆ ತೆರಳಿ ತೊತ್ತಾದರೂ ಆಗಾಗ ಬಂದಾಗ ತವರಿಗೆ ಬಂದಂತೆ ಸುಖಿಸುತ್ತವಂತೆ ನಿನ್ನ ಅಕರಸ್ತೆಯ ಮಡಿಲಲ್ಲಿ. ಆಗಾಗ ಬಂದಾಗ ತವರಿಗೆ ಬಂದಂತೆ ಸುಖಿಸುತ್ತವಂತೆ ನಿನ್ನ ಅಕರಸ್ತೆಯ ಮಡಿಲಲ್ಲಿ. ಹರಸಾಹಸ ಯಮಸಾಹಸ ಮಾಡಿ ಹೆಂಡತಿ ಮಗುವೊಂದಿಗೆ ನಾನು ಬಂದಾಗೆಲ್ಲ ದೊಡ್ಡಿ ಅನಾಥತೆ ಏನೂ ದೂರ. ಮಾತು ಮಾತಿಗೂ ತೂಕ ಬಂದಂತೆ ದೊಡ್ಡಿ ತಬ್ಬಿ ಗೊಳೋ ಅಳುತ್ತಿದ್ದ ಕಾಲ ಈಗ ಮುಗಿದ ಅಧ್ಯಾಯವೇ. ನಿನ್ನದೇ ಹೊಸಲು ಉಣ್ಣುವ ಇವಳಿಗೆ ನಿನ್ನ ಹೆಸರೆತ್ತಿದರೆ ಸಾಕು ಹಳ್ಳಿ ಹೊಲಸು ದುಸ್ವಪ್ನ. ಅದೇ ಬಗ್ಗಡದ ಒಪ್ಪಾರ, ಅದೇ ಅದೇ ಗಾರೆ ನೆಲ ಗಂಗಳ, ಅದೇ ತಲೆಗಾರ್ತದ ಮುದ್ದೆ, ಹುಳ್ಳಿಕಾಳ ಕಟುಕಲ ಸಂಬರ, ಕಂಟು ತುಪ್ಪಗಳು ನನ್ನನ್ನು ನಮರುವಾಗ ನರಕಕ್ಕೆ ಬಿದ್ದ ಪುಣ್ಯಕೋಟಿಯ ಹಾಗೆ ಇವಳು ನರಳುತ್ತಾಳೆ. ಸಂಬಳ ಬಂದಾಗ ಮಾತ್ರ, ಬೈಕ ಬೆನ್ನಿಗೆ ಕೂತಾಗ ಮಾತ್ರ ಇವಳೇ ದೊರೆಸಾನಿ, ನಾನೇ ದೊರೆ ಇವಳಿಗೆ. ಅರಗಿಣಿ ಅರಳು ಮಲ್ಲಿಗೆ ಕನಸು ಕಣ್ಣುಗಳ ತುಂಬ. ದೊಡ್ಡಿ, ನಾಯಿಗಳು ಹೋದವು ನಾಯಿಗಳು ಬಂದವು, ನಾಯಿಗಳು ಹೋದವು ನಾಯಿಗಳು ಬಂದವು, ಬೆಕ್ಕುಗಳು ಹೋದವು ಬೆಕ್ಕುಗಳು ಬಂದವು, ಮಕ್ಕಳು ಹೋದವು ಮುಖವಾಡಗಳು ಬಂದುವಲ್ಲೇ, ಮಕ್ಕಳು ಹೋದವು ಮುಖವಾಡಗಳು ಬಂದುವಲ್ಲೇ. ಎಂದೋ ಆವತ್ತು ಎಂದೋ ಆವತ್ತು ಬೆಕ್ಕಿನ ಮರಿಯೊಂದು ನೀರು ಪಾಲಾದಾಗ ಎಷ್ಟೊಂದು ಅತ್ತಿದ್ದೆ, ಸೆರಗೆಲ್ಲ ಒದ್ದೆ, ಮುದ್ದೆ ಅಗಲಿಗೆ ನೀರ ಉಯ್ದದ್ದೇ ಉಯ್ದದ್ದು ಗಳಗಳ. ಈಗೀಗ ಈಗೀಗ ಮಕ್ಕಳೆಲ್ಲ ಹೆಂಡತಿಗಳ ಪಾಲಾಗುತ್ತಿರುವಾಗ ಅಳಲಾರೆ, ಅಳದೆ ಇರಲಾರೆ, ಹುದುಗುತ್ತಿ ಒಳಗೆ ಕುಮುಲುತ್ತಿ ಒಳಗೆ. ದೊಡ್ಡೆ ದೊಡ್ಡೆ, ಇಂದು ಬೆಕ್ಕು ನಾಯಿಗಳ ಪಕ್ಕ ಮಲಗುವ ನಿನ್ನ, ಇಂದು ಬೆಕ್ಕು ನಾಯಿಗಳ ಪಕ್ಕ ಮಲಗುವ ನಿನ್ನ, ಪಟ್ಟಣವನ್ನೇ ಪಕ್ಕ ಮಲಗಿಸಿಕೊಳ್ಳುವ ಇವಳ ನಡುವೆ ಎಲಾಸ್ಟಿಕ್ಕಿನ ಹಾಗೆ ಎಳೆಸಿಕೊಳ್ಳುತ್ತಾ ನಾನು, ಎಲಾಸ್ಟಿಕ್ಕಿನ ಹಾಗೆ ಎಳೆಸಿಕೊಳ್ಳುತ್ತಾ ನಾನು. ನಮಸ್ಕಾರ.
ಸಿದ್ದರಾಮ ಹೊಸ್ಕಲ್ ಅವರು ಸ್ನಾತಕೋತ್ತರ ಪದವೀಧರರು, ಕವನ ಸಂಕಲನಗಳನ್ನ, ಲಲಿತ ಪ್ರಬಂಧಗಳನ್ನ ಸೇರಿದಂತೆ ಇಪ್ಪತ್ತೆರಡಕ್ಕೂ.